ಬಾಲಿವುಡ್‌ನಲ್ಲಿ ಶಾಶ್ವತ ಗುರುತು ಸೃಷ್ಟಿಸಲು ಸಂಭಾವನೆ ತ್ಯಾಗ ಮಾಡಿದ್ರ ನಟಿ ಶ್ರೀಲೀಲಾ. 3 ಕೋಟಿಗೆ ಅರ್ಹಳಾದ ಡ್ಯಾನ್ಸಿಂಗ್ ಕ್ವೀನ್ ಕಡಿಮೆ ಸಂಭಾವನೆಗೆ ಒಪ್ಪಿಕೊಳ್ಳಲು ಕಾರಣವೇನು? ಆಶಿಕಿ 3ನಲ್ಲಿ ಕಿಸಿಕ್ ಬೆಡಗಿ ಮೋಡಿ, ಮತ್ತೆ ಕನ್ನಡಕ್ಕೂ ಕಾಲಿಟ್ಟ ಕಿಸ್ ಹುಡುಗಿ, ಕಿರೀಟಿ ಜೊತೆ ನಟನೆ.
Let's live this moment. Let's love this moment.
ಡ್ಯಾನ್ಸಿಂಗ್ ಕ್ವೀನ್ ಎಂದೇ ಖ್ಯಾತರಾದ ಶ್ರೀಲೀಲಾ ತೆಲುಗು ಚಿತ್ರರಂಗದಲ್ಲಿ ತಮ್ಮ ಕ್ರೇಜ್ನೊಂದಿಗೆ ಬಾಲಿವುಡ್ನಲ್ಲೂ ಬ್ಯುಸಿಯಾಗಿದ್ದಾರೆ. ಆದರೆ ಇತ್ತೀಚಿನ ಸುದ್ದಿಯೊಂದು ಚಿತ್ರರಂಗದಲ್ಲಿ ಭಾರೀ ಚರ್ಚೆಗೆ ಕಾರಣವಾಗಿದ್ದು, ಬಾಲಿವುಡ್ನ ಆಶಿಕಿ 3 ಚಿತ್ರಕ್ಕಾಗಿ ಶ್ರೀಲೀಲಾ ತೆಲುಗು ಚಿತ್ರಗಳಿಗೆ ಪಡೆಯುವ ಸಂಭಾವನೆಗಿಂತ 1 ಕೋಟಿ ರೂಪಾಯಿ ಕಡಿಮೆಗೆ ಒಪ್ಪಿಕೊಂಡಿದ್ದಾರೆ ಎನ್ನಲಾದ ವದಂತಿಯು ಹರಿದಾಡ್ತಾ ಇದೆ. ಈ ಸುದ್ದಿಯು ಅಭಿಮಾನಿಗಳಲ್ಲಿ ಕುತೂಹಲವನ್ನ ಹುಟ್ಟು ಹಾಕಿದ್ದು, ಈ ಬಗ್ಗೆ ಶ್ರೀಲೀಲಾ ಅವರೇ ಸ್ಪಷ್ಟನೆ ನೀಡಬೇಕಿದೆ. ಹೌದು, ಶ್ರೀಲೀಲಾ ತೆಲುಗು ಚಿತ್ರರಂಗದಲ್ಲಿ ಒಂದು ಸಿನಿಮಾಗೆ ಸುಮಾರು 3 ಕೋಟಿ ರೂಪಾಯಿ ಸಂಭಾವನೆಯನ್ನ ಪಡೆಯುವ ತಾರೆಯಾಗಿದ್ದಾರೆ. ಪುಷ್ಪ 2 ಚಿತ್ರದ ಬಳಿಕ ಕಿಸಿಕ್ ಖ್ಯಾತಿಯ ಈ ನಟಿಗೆ ಬೇಡಿಕೆ ಗಗನಕ್ಕೇರಿದೆ. ಆದರೆ ಬಾಲಿವುಡ್ನ ಆಶಿಕಿ 3 ಚಿತ್ರಕ್ಕಾಗಿ ಅವರು ಕೇವಲ 2 ಕೋಟಿ ರೂಪಾಯಿ ಸಂಭಾವನೆಗೆ ಒಪ್ಪಿಕೊಂಡಿದ್ದಾರೆ ಎಂದು ಮೂಲಗಳು ತಿಳಿಸಿವೆ. ಈ ಕಡಿಮೆ ಸಂಭಾವನೆಯ ಹಿಂದಿನ ಕಾರಣವೇನು ಎಂಬುದು ಚಿತ್ರರಂಗದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ಬಾಲಿವುಡ್‌ನಲ್ಲಿ ತಮ್ಮದೇ ಛಾಪು ಮೂಡಿಸಲು ಶ್ರೀಲೀಲಾ ಈ ನಿರ್ಧಾರ ಕೈಗೊಂಡಿದ್ದಾರೆಯೇ ಎಂಬ ಪ್ರಶ್ನೆ ಅಭಿಮಾನಿಗಳಲ್ಲಿ ಮೂಡಿದೆ. ಸಮಂತಾ, ರಶ್ಮಿಕಾ ಮಂದಣ್ಣ ಮತ್ತು ಕೀರ್ತಿ ಸುರೇಶ್ರಂತೆ ಬಾಲಿವುಡ್‌ನಲ್ಲಿ ಮಿಂಚುವ ಕನಸಿನೊಂದಿಗೆ ಶ್ರೀಲೀಲಾ ಈ ಹೆಜ್ಜೆ ಇಟ್ಟಿದ್ದಾರೆ ಎನ್ನಲಾಗಿದೆ. ಇನ್ನು ಆಶಿಕಿ 3 ಚಿತ್ರವು ಬಾಲಿವುಡ್ನ ರೊಮ್ಯಾಂಟಿಕ್ ಚಿತ್ರಗಳ ಸರಣಿಯ ಮೂರನೇ ಭಾಗವಾಗಿದ್ದು, ಈ ಚಿತ್ರದಲ್ಲಿ ಶ್ರೀಲೀಲಾ ಮುಖ್ಯ ಭೂಮಿಕೆಯಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಈ ಚಿತ್ರವು ಅವರಿಗೆ ಬಾಲಿವುಡ್‌ನಲ್ಲಿ ದೊಡ್ಡ ಮಟ್ಟದಲ್ಲಿ ಗುರುತಿಸುವ ಅವಕಾಶವನ್ನ ಒಡ್ಡಲಿದೆ ಎಂದು ಚಿತ್ರರಂಗದ ತಜ್ಞರು ಭಾವಿಸಿದ್ದಾರೆ. ಶ್ರೀಲೀಲಾ ಅವರ ಡ್ಯಾನ್ಸ್ನ ಚಾಕಚಕ್ಯತೆ ಮತ್ತು ಆಕರ್ಷಕ ಅಭಿನಯವು ಈಗಾಗಲೇ ತೆಲುಗು ಚಿತ್ರರಂಗದಲ್ಲಿ ಜನಪ್ರಿಯವಾಗಿದ್ದು, ಇದೇ ಗುಣವು ಬಾಲಿವುಡ್‌ನಲ್ಲಿ ಅವರನ್ನ ಯಶಸ್ವಿಯಾಗಿಸಬಹುದೆಂದು ಅಭಿಮಾನಿಗಳು ಆಶಿಸಿದ್ದಾರೆ. ಆದರೆ ಕಡಿಮೆ ಸಂಭಾವನೆಗೆ ಒಪ್ಪಿಕೊಂಡಿರೋದು ಅವರ ಈ ನಿರ್ಧಾರವನ್ನ ಚರ್ಚೆಗೆ ಒಳಪಡಿಸಿದೆ.
ಮುದ್ದು ಮುದ್ದಾದ ಹುಡುಗಿಗೆ.
ನಟಿ ಶ್ರೀಲೀಲಾ ತೆಲುಗು ಚಿತ್ರರಂಗದಲ್ಲಿ ತಮ್ಮ ಗುರುತನ್ನ ಮಾಡುವುದರ ಜೊತೆಗೆ ಕನ್ನಡ ಚಿತ್ರರಂಗಕ್ಕೂ ಮರಳುತ್ತಿದ್ದಾರೆ. ಜನಾರ್ದನ ರೆಡ್ಡಿಯ ಪುತ್ರ ಕಿರೀಟಿಯ ಜೊತೆಗೆ ಜೂನಿಯರ್ ಚಿತ್ರದಲ್ಲಿ ನಟಿಸುತ್ತಿದ್ದು, ಈ ಸಿನಿಮಾ ಜುಲೈ 20, 2025ಕ್ಕೆ ತೆರೆಗೆ ಬರಲಿದೆ. ಈ ಚಿತ್ರದ ಮೊದಲ ಗೀತೆಯು ನಿನ್ನೆ ಬಿಡುಗಡೆಯಾಗಿದ್ದು, 3 ವರ್ಷಗಳ ಬಳಿಕ ಕನ್ನಡ ಚಿತ್ರರಂಗಕ್ಕೆ ಕಾಲಿಡುತ್ತಿರುವ ಶ್ರೀಲೀಲಾ ಈ ಚಿತ್ರದ ಮೂಲಕ ಕನ್ನಡ ಅಭಿಮಾನಿಗಳನ್ನ ಮತ್ತೆ ರಂಜಿಸಲು ಸಜ್ಜಾಗಿದ್ದಾರೆ. ಈ ಚಿತ್ರದಲ್ಲಿ ಅವರ ಡ್ಯಾನ್ಸ್ ಮತ್ತು ಅಭಿನಯವು ದೊಡ್ಡ ಮಟ್ಟದಲ್ಲಿ ಗಮನ ಸೆಳೆಯುವ ನಿರೀಕ್ಷೆ ಇದೆ.
Let's live this moment.
Let's love this moment.
ಶ್ರೀಲೀಲಾ ನಟನೆಯ ಕೆಲವು ಚಿತ್ರಗಳು ಬಾಕ್ಸ್ ಆಫೀಸ್ನಲ್ಲಿ ಯಶಸ್ಸು ಕಾಣದಿದ್ರೂ ಅವರ ಕ್ರೇಜ್ಗೆ ಯಾವುದೇ ಕೊರತೆಯಿಲ್ಲ. ಪುಷ್ಪ 2 ಚಿತ್ರದಲ್ಲಿ ಅವರ ಕಿಸಿಕ್ ಡ್ಯಾನ್ಸ್ಗೆ ದೊರೆತ ಜನಪ್ರಿಯತೆ ಯುವಕರಲ್ಲಿ ಶ್ರೀಲೀಲಾರನ್ನ ಸ್ಟಾರ್ ನನ್ನಾಗಿ ಮಾಡಿದೆ. ತೆಲುಗು ಚಿತ್ರರಂಗದಲ್ಲಿ ಅವರಿಗಿರುವ ಬೇಡಿಕೆಯು ಚಿತ್ರಕ್ಕೊಂದು 3 ಕೋಟಿ ರೂಪಾಯಿ ಸಂಭಾವನೆಯನ್ನ ತಂದಿದೆ. ಆದರೆ ಬಾಲಿವುಡ್ಗೆ ಪದಾರ್ಪಣೆ ಮಾಡಲು ಕಡಿಮೆ ಸಂಭಾವನೆ ಒಪ್ಪಿಕೊಂಡಿರೋದು ಅವರ ದೀರ್ಘಕಾಲೀನ ಯೋಜನೆಯಾಗಿರಬಹುದು ಅಂತ ಚಿತ್ರರಂಗದ ಒಳಗಿನವರು ಭಾವಿಸಿದ್ದಾರೆ. ಶ್ರೀಲೀಲಾರ ಈ ನಿರ್ಧಾರವು ಬಾಲಿವುಡ್‌ನಲ್ಲಿ ದೊಡ್ಡ ಮಟ್ಟದಲ್ಲಿ ಗುರುತು ಸೃಷ್ಟಿಸುವ ಗುರಿಯಿಂದ ಕೂಡಿದೆ ಅಂತ ವಿಶ್ಲೇಷಿಸಲಾಗಿದೆ. ಒಟ್ನಲ್ಲಿ ಶ್ರೀಲೀಲಾ ಕಡಿಮೆ ಸಂಭಾವನೆಯ ಸುದ್ದಿಯು ಸಾಮಾಜಿಕ ಮಾಧ್ಯಮದಲ್ಲಿ ಚರ್ಚೆಗೆ ಕಾರಣವಾಗಿದೆ. ಕೆಲವು ಅಭಿಮಾನಿಗಳು ಬಾಲಿವುಡ್‌ನಲ್ಲಿ ದೊಡ್ಡ ಗುರುತು ಸೃಷ್ಟಿಸಲು ಶ್ರೀಲೀಲಾ ಈ ತ್ಯಾಗ ಮಾಡಿದ್ದಾರೆ ಅಂತ ಬೆಂಬಲಿಸಿದ್ರೆ, ಇತರರು 3 ಕೋಟಿಗೆ ಅರ್ಹರಾದ ಶ್ರೀಲೀಲಾಗೆ ಕಡಿಮೆ ಸಂಭಾವನೆಗೆ ಒಪ್ಪಿಕೊಳ್ಳುವ ಅಗತ್ಯತೆ ಏನಿತ್ತು ಅಂತ ಪ್ರಶ್ನಿಸಿದ್ದಾರೆ. Entertainment bureau, Janashakti news.